Hi friends, good evening, ಎಲ್ರಿಗೂ ಕೂಡ ನಮಸ್ತೆ. ಸೊ ಇವತ್ತಿನ ವಿಡಿಯೋದಲ್ಲಿ ಪಿಯು ಕಾಲೇಜ್ ಯಾವಾಗ ಕಾಲಾಗುತ್ತೆ, ಅದೇ ರೀತಿ ಪ್ರಾಥಮಿಕ ಶಾಲಾ ಶಿಕ್ಷಕರದು ಅದು ಯಾವಾಗ ಕಾಲಾಗುತ್ತೆ ಮತ್ತು ಒಳ ಮೀಸಲಾತಿ ಏನಿದೆನೋ ಅದು ಪ್ರೋಸೆಸ್ಸು ಯಾವಾಗ ಕಂಪ್ಲೀಟ್ ಆಗುತ್ತೆ ಅಂತ ಇದೇ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿರೋ ಸಬ್ಸ್ಕ್ರೈಬ್ ಆಗಿ. ಅದೇ ರೀತಿ ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸ್ ಬೇಕು ಅಂದರೆ ಸ್ಕ್ರೀನಲ್ಲಿ ಕಾಣಿಸ್ತಿದೆ ಆ ನಂಬರ್ಗೆ ನೀವು ಕಾಲ್ ಮಾಡಿ. ಸೊ ಫ್ರೀ ಶಿಪ್ಪಿಂಗ್ ಇರುತ್ತೆ, ಯಾವುದೇ ರೀತಿ ಶಿಪ್ಪಿಂಗ್ ಚಾರ್ಜ್ ಇರೋದಿಲ್ಲ. ಇಂಪಾರ್ಟೆಂಟ್ ಟಾಪಿಕ್ ಏನಂದರೆ ಒಳ ಮೀಸಲಾತಿ. ಒಳ ಮೀಸಲಾತಿ ಮುಗಿದ್ರೆ ನಿಮಗೆ ಏನಾಗುತ್ತೆ ಅಂದರೆ, ಸೊ ಎಲ್ಲ ಕಾಲ್ಫಾರ್ಮು ಆಗೋದು. ಒಳ ಮೀಸಲಾತಿ ಎಲ್ಲಿವರೆಗೂ ಮುಗಿಯಲ್ಲ ಅಲ್ಲಿವರೆಗೂ ಕಾಲ್ಫಾರ್ಮ್ ಆಗಲ್ಲ. ಸೊ ಇದು ಯಾವಾಗ ಮುಗಿಯುತ್ತೆ, ಏನು ಎತ್ತ ಅಂತ ನಾವು ನೋಡ್ತಾ ಹೋಗೋಣ. ನೋಡಿ, 3 ತಿಂಗಳಲ್ಲಿ, ಇನ್ನು ವಿತಿನ್ 3 ಮಂತ್ಸಲ್ಲಿ, ಓಕೆ, ಇದು ಡಿಸೆಂಬರು, ಜನವರಿ, ಫೆಬ್ರವರಿ, ಮಾರ್ಚ್. ಮಾರ್ಚ್ ಮುಗ್ದಾದ್ಮೇಲೆ ನಿಮ್ಗೆ ಏನಾಗುತ್ತೆ ಅಂದರೆ, ಸೊ ಎಲ್ಲ ಕನ್ಫರ್ಮ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಯಾರು ಮಾನ್ಯ ಅಂದರೆ ಅನುಷ್ಠಾನ ಮಾಡಲಾಗುವುದು ಎಂದು ಮಾನ್ಯ ಸಮಾಜ ಕಲ್ಯಾಣ ಸಚಿವರು ಸೊ ಮಹಾದೇವಪ್ಪ ಹೇಳ್ತಿದ್ದಾರೆ. ಅಂದರೆ 3 ತಿಂಗಳೊಳಗೆ ಒಳ ಮೀಸಲಾತಿನ ಮುಗಿಸ್ತೀವಿ ಅಂತ ಹೇಳ್ತಿದ್ದಾರೆ, ಫಸ್ಟ್ ಪಾಯಿಂಟು. ಇನ್ನು ಸೆಕೆಂಡ್ ಪಾಯಿಂಟ್ ಬಂದುಬಿಟ್ಟು, ಒಳ ಮೀಸಲಾತಿ ಸಚಿವರು ಹೇಳಿದ ಹಾಗೆ 3 ತಿಂಗಳಲ್ಲಿ ಅನುಷ್ಠಾನ ಆಗಿದ್ದೇ ಆದಲ್ಲಿ ಮುಂದೆ ಕೆಎ, ಕೆಪಿಎಸ್ಸಿ, ಓಕೆ, ಕೆಎಸ್ಪಿಗೆ ಸಲ್ಲಿಕೆಯಾದ ಎಲ್ಲ ಹುದ್ದೆಗಳು ಪುನಃ ರೋಸ್ಟರ್ ಪ್ರಕ್ರಿಯೆ ಆಗಿ ಅಧಿಸೂಚನೆ ಆಗಬೇಕು. ಅಂದರೆ ಮೇ ಜೂನ್ ಸಮಯ ಬೇಕಾಗುತ್ತದೆ. ಅದಕ್ಕೆ ನಿಮಗೆ ಒಳ್ಳೆಯ ಸಮಯ ಇದೆ. ಚೆನ್ನಾಗಿ ಅಂದರೆ ಇವಾಗಿಂದಲೇ ನೀವು ಏನು ಮಾಡಬೇಕು, ಒಳ್ಳೆಯ ಪುಸ್ತಕಗಳನ್ನು ತೆಕ್ಕೊಂಡು ನಿಮ್ಮದೇ ಸ್ವಂತವಾದ ನೋಟ್ಸ್ ಮಾಡಿಕೊಂಡು ಚೆನ್ನಾಗಿ ಓದಿ ಅಧ್ಯಯನ ಮಾಡಿ. ಅಧಿಸೂಚನೆ ಬಗ್ಗೆ ಸಮಯ ವ್ಯರ್ಥ ಮಾಡಿಕೊಂಡು ಮುಂದೆ ಬರ್ತಕ್ಕಂಥ ಅದ್ಭುತ ಅವಕಾಶಗಳನ್ನು ಕಳ್ಕೊಳ್ಬೇಡಿ. ಸೊ ಈಗಲೇ ಒಂದು ಹುದ್ದೆ ಪಡೆಯಲು ಸಿದ್ಧರಾಗಿ. ಎಲ್ಲವೂ ಒಮ್ಮೆ ಅಧಿಸೂಚನೆ ಆಗುವ ಕಾರಣ ಆಗ ಗೊಂದಲ ಆಗುತ್ತೆ. ಸೊ ಇವಾಗಿಂದಲೇ ಏನು ಮಾಡಿ, ಚೆನ್ನಾಗಿ ಓದಿ. ಹಾಗೆ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಇರ್ಬೋದು, ಪಿಯು ಉಪನ್ಯಾಸಕರ ನೇಮಕಾತಿ ಇರ್ಬೋದು, ದೈಹಿಕ ಉಪನ್ಯಾಸಕರ ನೇಮಕಾತಿ ಇರ್ಬೋದು. ಸೊ ಕೂಡಲೇ ಒಮ್ಮೆಲೇ ಬರುತ್ತೆ. ಹಾಗಾಗಿ ಇದಕ್ಕೆ ಅರ್ಹತೆ ಇರೋರು ಕೂಡ ಇವಾಗಿನಿಂದಲೇ ಚೆನ್ನಾಗಿ ಅಧ್ಯಯನ ಮಾಡಿ, ಓಕೆನಾ? ಯುದ್ಧ ಯಾವಾಗ ಆಗುತ್ತೆ ಅಂತ ಕಾಯುವ ಬದಲು ಯುದ್ಧ ಘೋಷಣೆ ಆದ ಕೂಡಲೇ ಅದಕ್ಕೆ ಮುಂಚಿತವಾಗಿ ಯುದ್ಧದಲ್ಲಿ ಜಯಶಾಲಿಯಾಗಲು ಏನು ಸಿದ್ಧತೆ ಮಾಡಬೇಕು ಅದು ಮಾಡಿ. ಸ್ಪರ್ಧಾತ್ಮಕ ಪರೀಕ್ಷೆ ಎಂಬ ಯುದ್ಧದಲ್ಲಿ ವಿಜಯಶಾಲಿಯಾಗಿ ಅಂತ ಶುಭ ಹಾರೈಸುತ್ತೇವೆ. ಸೊ ಹಾಗಾಗಿ ಒಳ ಮೀಸಲಾತಿ ಇನ್ನು 3 ತಿಂಗಳಲ್ಲಿ ಮುಗಿಯುತ್ತೆ. ಅದಾದಮೇಲೆ ಸೊ ನಿಮಗೆಲ್ಲ ಕಾಲಾಗುತ್ತೆ. ಈಗ ಪ್ರಾಥಮಿಕ ಶಿಕ್ಷಕರ ಬಗ್ಗೆ ಮತ್ತು ಪಿಯು ಕಾಲೇಜು ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ನ ನೋಡೋಣ. ಇದರಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಬೇಡಿಕೆ ಶೀಘ್ರ ಇತ್ಯರ್ಥ ಸಚಿವ ಮಧು ಬಂಗಾರಪ್ಪ ಏನು ಹೇಳಿದಾರಪ್ಪ ಅಂದರೆ, ಸೊ ಟಿಜಿಟಿ ಮತ್ತು ಜಿಪಿಟಿ ಶಿಕ್ಷಕರಿಗೆ ವರ್ಗಾವಣೆಯ ಬಗ್ಗೆ ಹೇಳಿದ್ದಾನೆ. ಸೊ ನಾವು ಯಾವುದೇ ರೀತಿ ಕಾಲ್ಫಾರ್ಮ್ ಮಾಡ್ತೀವಿ ಅಂತ ಅಲ್ಲ ಇದು, ಓಕೆ. ವರ್ಗಾವಣೆನ ನಾವು ಆಲ್ರೆಡಿ ಮಾಡಿದ್ದೀವಿ, ಮತ್ತು ಇನ್ನಷ್ಟು ವರ್ಗಾವಣೆಗೆ ನಾವು ಒತ್ತನ್ನು ಕೊಟ್ಟು ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದಿಷ್ಟು, ಓಕೆನಾ? ಇದಿಷ್ಟು ಮಧು ಬಂಗಾರಪ್ಪ ಹೇಳಿರೋದು. ಇಲ್ಲಿ ಯಾವುದೇ ರೀತಿ ಟೀಚರ್ ಪೋಸ್ಟನ್ನ ನಾನು ಕಾಲ್ ಮಾಡ್ತೀನಿ, ಸೊ ಇವಾಗ ಮಾಡ್ತೀನಿ, ಅವಾಗ ಮಾಡ್ತೀನಿ ಅಂತ ಯಾವುದೇ ಇನ್ಫಾರ್ಮೇಷನ್ನ ಇವರು ಕೊಟ್ಟಿಲ್ಲ. ಇನ್ನು ಪಿಯು ಕಾಲೇಜ್ ಬಗ್ಗೆ ನೋಡೋದಾದರೆ, ಇನ್ನು ಪಿಯು ಕಾಲೇಜ್ನಲ್ಲಿ 4988 ಹುದ್ದೆಗಳು ಖಾಲಿ ಇದ್ದಾವೆ, ಓಕೆನಾ? ಸೊ ಹಾಗಾಗಿ ನನ್ನ ಪ್ರಕಾರ ಏನಪ್ಪ ಅಂದರೆ ಪಿಯು ಕಾಲೇಜು ಫಸ್ಟ್ ಕಾಲಾಗ್ತಕ್ಕಂಥದ್ದು, ಓಕೆನಾ? ಪಿಯು ಕಾಲೇಜಿಗೆ ರೆಡಿಯಾಗಿ. ಈಗ ನಿಮಗೆ ಅಟ್ ಪ್ರೆಸೆಂಟ್ ಕಾಲ್ ಆಗ್ತಕ್ಕಂಥದ್ದು ಫಸ್ಟ್ ಯಾವುದಪ್ಪ ಅಂದರೆ ಪಿಯು ಕಾಲೇಜು. ಹಾಗಾಗಿ ಯಾರೆಲ್ಲ ಪಿಯುಗೆ ಅಂದರೆ ಪಿಯು ಕಾಲೇಜ್ಗೆ ಅರ್ಹತೆನ ಹೊಂದಿದ್ದೀರೋ, ಯಾರ್ದು MSc MA ಆಗಿದೆನೋ, ಸೊ ಇಂಥವರು ಪಿಯು ಕಾಲೇಜ್ಗೆ ರೆಡಿಯಾಗಿ ನೋಡಿ. ಇನ್ನು ಪಿಯು ಕಾಲೇಜ್ನಲ್ಲಿ 4978 ಹುದ್ದೆ ಖಾಲಿ. ರಾಜ್ಯದ ಖಾಸಗಿ ಅನುದಾನಿತ ಪದವಿ ಪೂರ್ವ ಕಾಲೇಜುಗಳಲ್ಲಿ 4978 ಹುದ್ದೆಗಳು ಕೂಡ ಪಿಯು ಹುದ್ದೆಗಳಲ್ಲ. ಇದರಲ್ಲಿ ಬೋಧಕ ಮತ್ತು ಬೋಧಕೇತರ ಹುದ್ದೆಗಳು ಖಾಲಿ ಇದ್ದಾವೆ. ಸೊ ಹಾಗಾಗಿ ನಿಮಗೆ ಪಿಯು ಕಡಿಮೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಫಸ್ಟ್ ಕಾಲಾಗೋದು ಪಿಯು ಅಂತಲೇ ಹೇಳ್ಬೋದು. Next okay, primary teacher, primary graduate teacher ಮತ್ತು GPSTರು ಕಾಲಾಗುತ್ತೆ. ಹಾಗಾಗಿ ಇವತ್ತಿಂದನೇ ನಿಮಗೆ ಸೊ ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಕೂಡ ಆದಷ್ಟು ಬೇಗ ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡಿ, ಓಕೆ. ಇವಾಗಿಂದನೇ ಓದಿ. ಆವಾಗ ಕಾಲ್ ಮಾಡಿದರೆ ನಿಮಗೆ ಟೆನ್ಷನ್ ಆಗುತ್ತೆ. ಕಾಲ್ ಮಾಡಿ 3 ಮಂತ್ಸಲ್ಲೇ ಎಕ್ಸಾಮ್ ಮಾಡ್ತಾರೆ. ಹಾಗಾಗಿ ಸೊ ಇವತ್ತಿಂದನೇ ಓದಿ, ಓಕೆನಾ? ಆಲ್ the best ಎಲ್ಲರಿಗೂ. Thanks for watching. Bye.